ಆನ್ ಮಾಡಿ, ನೀನ್ ಹ್ಯಾಂಗ್ ಮಾಡು, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕ.
ಆ ಸುಳ ಫಸ್ಟ್ ಒಂತಾಗಿ
ಬ್ಯಾಕ್ ಕ್ಯಾಮ್ರಾ ಆನ್.
ನನ್ ತೋರ್ಸ್ಬೇಡ ಬೇವರ್ಸಿ.
ಯಾಕಣ?
ಅಲ್ಗ ತೋರ್ಸ.
ಬೇವುಡ್ಸಿ ಅಂತ ಇವನು
ಅಲ್ಲಿ ತಗಡೆ ಅಲ್ಲೇ ತೋರ್ಸು.
ವಿಡಿಯೋ ಮಾಡ್ಲಿಲ್ಲ, ವಿಡಿಯೋ ಮಾಡಿ ಸಪ್ಪರ್ಕ್ ಮಾಡಿದ್ದು ಮತ್ತೆ.
Hello, welcome to my new vlog. ಇವತ್ತಿನ ವ್ಲಾಗ್ ಏನಂದರೆ, ನಾವು ಮತ್ತು ನಮ್ಮ ಬಾಯ್ಸೆಲ್ಲ ಸೇರಿ ಒಂದು ಪ್ಲೇಸ್ಗೆ ಹೋಗಿದ್ರು, ಅದೇ ವ್ಲಾಗಲ್ಲಿ ಇರೋದು. ಮತ್ತು ಈ ವಿಡಿಯೋ ಕಂಡರೆ ಯಾರು ಮನ್ಸು ತಗೊಂಬೇಡಿ ಅಕ್ಕ, ಇದೆಲ್ಲ ತಮಾಷೆಗೆ ಮಾಡಿದ್ದು. ಹಾಗೆ ಯಾರ್ಯಾರು ವಿಡಿಯೋ ಕಾಣ್ತಾ ಇದ್ದೀರೋ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.
A few minutes later.
ಬಾ ಬಾ.
अभी मजा आएगा ना भिड़ो.
ಬೆರ್ಸ್ಕೊ ಬಂತು, ಬೆರ್ಸ್ಕೊ ಬಂತು, ಬೆರ್ಸ್ಕೊ ಬಂತು, ಹೊಡಿ ಹೊಡಿ ಹೊಡಿ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
A few moments later.
ಇದೇ ನಮ್ದೇ ಜಾಗ ಇದೆಲ್ಲ.
Congratulation brother.
ಇದು ಇವನ ಅಪ್ಪನ ಜಾಗ ಅಂತ ಇದಲ್ಲ. ಜಾಗ ಯಾವ್ದೊಂದು ಮೆನ್ಷನ್ ಮಾಡುದಿಲ್ಲ, ಯಾಕಂದ್ರೆ ಮತ್ತೆಲ್ಲ ಬಂದು ಇಲ್ಲೇ ಬಂದು ಈಜುಕ್ ಬಂದು ಆಮೇಲೆ ನಮ್ಗೇನಾರು ಬರ್ಪಸ್ ಕೊಡೋರು ಅಂತ.
ಅರ್ಥ ಆಯ್ತು ಅನ್ಸುತ್ತೆ.
ಜಾಗ ತಕೊಂಡು ತರ ಕೈ ತೋರಿಸ್ತಾನೋ ಅಲ್ಲಿ. ಬಟ್ ಬರೀ ಬರೀ ಬಟ್ ಬಿಟ್ಟಿ ಬಿಲ್ಡಪ್.
ಮಚ್ಚ, ಹೆದರಿಕೆ ಆಗ್ತದ್ಯೋ, ಚಡ್ಡೆಲ್ಲ ಜಾರ್ತದೆ.
ಥೋ, ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಓ ಕೋಕಾಡ್ತಾರ ವಿನೋದ್, ಆಚೆಗೆ ಹೋಗ್ ಕೊಡು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲ ಆಯ್ತದಲ್ಲ ಬರೋಕೆ.
ಬರ್ರ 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 ಬರ್ರ.
ಲವರ್ ಏನೋ ಇದ್ ಮಾಡೋದಂತ ಸುಸೈಡ್ ಮಾಡ್ಕೊಂತ.
समझ रहे हो? समझ रहे हो आप? समझ रहे हो?
ಮನೆ ಕೊಂಡ ಕಂಡ ಯಾವ್ದ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರ್ದ?
ಓ, ಇವ್ ಸೂಸೈಡ್ ಮಾಡ್ಕಂತವನು, ಸೂಸೈಡ್ ಮಾಡ್ಕಂತವನು ನೀ.
ಗೊತ್ತಾಗಲ್ಲ ಕಣ್ರಿಲ್ಲ.
ಗೊತ್ತಾಗಲ್ಲ ಕಣ್ಣ, ತೆಗೀರ್ಲ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ತೆಗೀರ್ಲ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ.
ಗೊತ್ತಾಗಲ್ಲ ಕಂಡ, ತೆಗೀರ್ಲ.
ಹೇಳ್ರಪ್ಪ.
ಎಂತ ಇಲ್ಲ, ಹಿಂಗೆ ಈಜಕ್ ಬಂದದ್ದು ನೀವು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಚೆನ್ನಾಗದೆ, ಈಜ್ಕೊಂಡು ಹೋಗಿ ಮಜಾ ಮಾಡಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಇದು ತೊಲೆ ಹಾಕೊಂಡ್ರಲ್ಲೇ, ತೊಲೆ ತೊಲೆ.
ನಮ್ಮ ನಿನ್ನ ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ 6 ಅಡಿಗೆ 8 ಅಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.